ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. ಆದರ್ಶ ವಿದ್ಯಾಲಯಕ್ಕೆ ಸಂಬಂಧಿಸಿದಂಥ ಪ್ರಮುಖವಾದ ಅಪ್ಡೇಟ್ಸ್ ಇದಾಗಿರ್ತದೆ. ಸೊ ಯಾವೆಲ್ಲ ಅಭ್ಯರ್ಥಿಗಳು ಆರನೇ ತರಗತಿಯ ಪ್ರವೇಶ ಪರೀಕ್ಷೆಯನ್ನು ಬರೀತಾ ಬಂದಿದ್ದಾರಲ್ಲ, ಅದರದ್ದು ಫಲಿತಾಂಶ ಕೂಡ ಪ್ರಕಟಣೆ ಮಾಡಿದ್ದಾರೆ. ಸೊ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡಿದ್ದು. ಸೊ ಅದರಲ್ಲಿ ಯಾರು ಯಾರೆಲ್ಲ ಆಯ್ಕೆ ಪಟ್ಟಿಯಲ್ಲಿ ಇರ್ತಿರಲ್ಲ ಅವರು ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ನೋಡಿಲ್ಲಿ ಗಮನಿಸ್ಬೋದು ನೀವು ಇಲ್ಲಿ. ಸೊ ಇಪ್ಪತ್ತೊಂಬತ್ತು ಸೊ ಐದು ಎರಡು ಸಾವಿರದ ಇಪ್ಪತ್ತೈದರಂದು ಏನಾಗಿತ್ತು, ಇದು ಪ್ರವೇಶ ಪಡೀಲಿಕ್ಕೆ ಕೊನೆಯ ದಿನಾಂಕ ಆಗಿತ್ತು. ಸೊ ಇದನ್ನೇನು ಮಾಡಿದರೆ ಎಕ್ಸ್ಟೆಂಡ್ ಮಾಡ್ತಾ ಬಂದಿದ್ದಾರೆ. ಸೊ ಇದ್ರ ಜೊತೆಗೆ ಭಾಳಷ್ಟು ಪಾಲಕರು ಕಮೆಂಟ್ ಮಾಡ್ತಾ ಇದ್ದಾರೆ, ಸರ್ ನಮ್ಮ ಮಗಂದು ಸೆಕೆಂಡ್ ಲಿಸ್ಟ್ ಬರುತ್ತಾ ಅಂತ ಕೇಳ್ತಾ ಇದ್ದಾರೆ, ಸರ್ ನಮ್ಮ ಮಗಳದ್ದು ಸೆಕೆಂಡ್ ಲಿಸ್ಟ್ ಬರುತ್ತಾ ಅಂತ ಕೇಳ್ತಾ ಇದ್ದಾರೆ, ಅಥವಾ ಯಾವಾಗ ಬಿಡ್ತಾರಂತ ಕೂಡ ಕೇಳ್ತಾ ಇದ್ದಾರೆ. ಸೊ ಅದಕ್ಕೆಲ್ಲ ಸಂಪೂರ್ಣವಾದ ಅಪ್ಡೇಟ್ಸನ್ನು ಇವತ್ತಿನ ದಿನ ನೀಡ್ತಾ ಬರ್ತಿದ್ವಿ. ಸೊ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಯಾವ ರೀತಿ ಚೆಕ್ ಮಾಡೋದಂತ ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ನೋಡಿದ್ದೀರಿ ನೀವು. ಸೊ ಬೇಕಾದ್ರೆ ಇನ್ನೊಂದು ಸಲ ಹೇಳೋ ಪ್ರಯತ್ನ ಮಾಡ್ತೀವಿ ಇಲ್ಲಿ. ಸೊ ಮೊದಲೇದಾಗಿ ನೀವೇನು ಮಾಡಿ, ಸೊ ಗೂಗಲ್ ಅಥವಾ ಕ್ರೋಮಲ್ಲಿ ಹೋಗ್ಬಿಟ್ಟು ಈ ವೆಬ್ಸೈಟನ್ನು ಟೈಪ್ ಮಾಡಿ. ಸಿಲಿಕಾ ಅಂತಕ್ಕಂಥ ವೆಬ್ಸೈಟನ್ನು ಟೈಪ್ ಮಾಡ್ಕೊಳ್ಳಿ. ಇದಾದ ನಂತರ ಓಪನ್ ಆಗುತ್ತೆ. ಸೊ ಇಲ್ಲ ನಿಮ್ಗೆ ಗೊತ್ತಾಗಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀವಿ, ಆ ಲಿಂಕ್ ಮುಖಾಂತರ ನೀವು ಈ ಲಿಂಕ್ ಮುಖಾಂತರ ನೀವೇನು ಮಾಡ್ಬೋದು, ಈ ವೆಬ್ಸೈಟನ್ನು ಓಪನ್ ಮಾಡ್ಬೋದು. ಸೊ ಮೊದಲೇದಾಗಿ ನೀವು ನೋಡ್ರಿ, ಇಲ್ಲಿ ಮುಖಪುಟ ಅಂತ ಇರ್ತದೆ. ಸೊ ಆನಂತರ ಏನಿರ್ತದೆ, ಕುರಿತು ವಿದ್ಯಾಲಯಗಳನ್ನು ಸಂಪರ್ಕಿಸುವುದು, ಡ್ಯಾಶ್ಬೋರ್ಡು, ಶಾಲೆಗಳ ಮಾಹಿತಿ ಎಲ್ಲದ್ರ ಬಗ್ಗೆ ಕೊಟ್ಟಿರ್ತಾರೆ. ಸೊ ನೀವು ಪ್ರಮುಖವಾಗಿ ಯಾವುದನ್ನು ಕ್ಲಿಕ್ ಮಾಡ್ಬೇಕಪ್ಪ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಐತಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕೊಟ್ಟಿರ್ತಾರೆ ನೋಡಿರಿ, ಎಲ್ಲ ಸಂಪೂರ್ಣವಾಗಿ ಕೊಟ್ಟಿದ್ದಾರೆ. ಸೊ ಸೂಚನೆಗಳು ಕೊಟ್ಟಿದ್ದಾರೆ, ಪರೀಕ್ಷೆ ಅರ್ಜಿ ಸಲ್ಲಿಸೋದು ಪ್ರತಿಯೊಂದನ್ನು ಕೊಟ್ಟಿದ್ದಾರೆ. ಸೊ ನಿಮಗೆ ಬೇಕಾಗಿರೋದು ಸೀಟು ಹಂಚಿಕೆಯ ಪರಿಶೀಲನೆ. ನಿಮಗೇನಾದರೂ ಇನ್ನೂ ಸೀಟು ಹಂಚಿಕೆ ಪರಿಶೀಲನೆ ಗೊತ್ತಾಗಿಲ್ಲ ಅಂದರೆ ಇದನ್ನು ಚೆಕ್ ಮಾಡ್ಕೊಳ್ಳಿ. ಸೊ ಅಥವಾ ಇಲ್ಲ ನಮ್ಮ ಸೀಟು ಹಂಚಿಕೆ ಗೊತ್ತಾಗೈತೆ ಅಂದ್ರೆ ಫಸ್ಟ್ ಲಿಸ್ಟ್ ಕಟ್ ಆಫ್ ಎಷ್ಟು ನಿಂತಿದೆ ಅಂತಲೂ ಕೂಡ ಇಲ್ಲಿ ನೋಡ್ಕೊಳ್ಳಿ. ಸೊ ಚೆಕ್ ಮಾಡ್ಕೊಳ್ಳಿ. ಇದಾದ ನಂತರ ಯಾವ ಡೇಟಿಗೆ ಮುಂದಕ್ಕೆ ಹಾಕ್ಯಾರ ಅಂತ ಇಲ್ಲಿ ನೋಡೋದಾದ್ರೆ ಇಲ್ಲಿ ಮೊದಲೇದಾಗಿ ಸೊ ಇಲ್ಲಿ ಅಧಿಸೂಚನೆ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ನಾವು. ಸೊ ಇಲ್ಲಾಂದರೆ ಇಲ್ಲೇ ಕೆಳಗೆ ಕೊಟ್ಟಿರ್ತಾರೆ ನಾನು ಮೂರು ಅಂತ ಇರ್ತಾ ಇದ್ದು ನೋಡಿ ಇಲ್ಲಿ. ಸೊ ಮೂರು ಮೂರು ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೀವು ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ, ಇಲ್ಲೇ ಸರೌಂಡಿಂಗ್ ಇಲ್ಲೆಲ್ಲ ನೀವು ಏನು ಮಾಡ್ಬೋದು, ಇದನ್ನು ಸಂಪೂರ್ಣವಾಗಿ ಓದ್ತಾ ಬರ್ಬೋದು. ಸೊ ಇಲ್ಲಿ ಈ ಪಾಯಿಂಟ್ ಗಮನಿಸ್ಬೋದು. ಆದರ್ಶ ವಿದ್ಯಾಲಯದಲ್ಲಿ ಆರನೇ ತರಗತಿ ಪ್ರವೇಶಕ್ಕಾಗಿ ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಸೊ ಮೇ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಕಟ ಮಾಡಿದ್ರು. ಸೊ ಮೇ ಇಪ್ಪತ್ತಕ್ಕೆ ಆಲ್ರೆಡಿ ಏನು ಮಾಡಿದ್ರು, ಮೊದಲ ಸುತ್ತಿನ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡಿದರು. ಸೊ ಪ್ರವೇಶ ಪಡೀಲಿಕ್ಕೆ ಏನು ಮಾಡಿದ್ರಿಲ್ಲ, ಕೊನೆಯ ದಿನಾಂಕ ಯಾವಾಗ ಕೊಟ್ಟಿದ್ರು ಇವರು, ಸೊ ಮೇ ಇಪ್ಪತ್ತೊಂಬತ್ತು ಅನ್ನೋ ಅಂತಕ್ಕಂಥದ್ದನ್ನು ಕೊಟ್ಟಿದ್ರು. ಸೊ ಮೇ ಇಪ್ಪತ್ತೊಂಬತ್ತು ಕೊನೆಯ ದಿನಾಂಕವಾಗಿ ಕೊಟ್ಟಿದ್ರು. ಈಗ ಏನು ಮಾಡಿದ್ದಾರೆ, ಇದನ್ನು ಭಾಳಷ್ಟು ಅಭ್ಯರ್ಥಿಗಳು ಸೊ ಅಡ್ಮಿಷನ್ ಪಡೆದಿರೋದಕ್ಕೆ ಕಾರಣ ಏನು ಮಾಡ್ಯಾರ ಇಲ್ಲಿ, ಸೊ ಮೇ ಇಪ್ಪತ್ತೊಂಬತ್ತು ಇರೋದನ್ನು ಸೊ ಜೂನ್ ನಾಲ್ಕರವರೆಗೆ ವಿಸ್ತರಣೆ ಮಾಡ್ತಾ ಬಂದಿದ್ದಾರೆ. ಇವತ್ತು ಮಾ ಕೊಡ್ತಕ್ಕಂಥ ಅಪ್ಡೇಟ್ಸ್ ಇದಾಗಿರ್ತದೆ.
ಆರನೇ ತರಗತಿ ಮೊದಲ ಸುತ್ತಿನ ಪ್ರವೇಶಕ್ಕೆ ಕೊನೆಯ ದಿನಾಂಕ ಮಾಡಿದರೆ ಸೊ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ವಿಸ್ತರಣೆ ಮಾಡ್ತಾ ಬಂದಿದ್ದಾರೆ. ಹೀಗಾಗಿ ಯಾರೆಲ್ಲ ಅಡ್ಮಿಷನ್ ಮಾಡಿಲ್ಲ ಇನ್ನು, ಸೊ ಈಗಲೇ ಹೋಗಿಬಿಟ್ಟು ಸೊ ನಾಳೆ ಅಥವಾ ನಾಡಿದ್ದು ಎರಡು ದಿನದ ಒಳಗಾಗಿ ನೀವು ಪ್ರವೇಶವನ್ನು ಪಡಿತಾ ಬರ್ಬೋದು. ಸೊ ನೀವೇನಾದರೂ ಪ್ರವೇಶವನ್ನು ಪಡೀಲಿಲ್ಲ ಅಂದ್ರೆ ನಿಮ್ಮ ಶೀಟ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಕ್ಯಾನ್ಸಲ್ ಆದ ನಂತರ ಏನಾಗುತ್ತೆ, ಸೆಕೆಂಡ್ ಲಿಸ್ಟ್ಗೆ ಸೊ ಬಿಡ್ತಾ ಬರ್ತಾರೆ ಇಲ್ಲಿ. ಸೊ ಇನ್ನೊಂದು ಪ್ರಶ್ನೆ ಭಾಳಷ್ಟು ಕಮೆಂಟ್ಸ್ಗಳನ್ನು ಮಾಡ್ತಾಯಿದ್ರಿ, ಏನದು ಪ್ರಮುಖವಾಗಿ ಕಮೆಂಟ್ಸ್ ಹೇಳೋದಾದ್ರೆ ಇಲ್ಲಿ, ಸರ್ ಸೆಕೆಂಡ್ ಲಿಸ್ಟ್ ಯಾವಾಗ ಬಿಡ್ತಾರೆ, ಸೊ ಅದ್ರ ಜೊತೆಗೆ ಸರ್ ನನ್ನ ಮಗಂದು ಇಷ್ಟಕ್ಕೆ ನಿಂದಿರುತ್ತೆ, ಸೆಲೆಕ್ಷನ್ ಆಗುತ್ತೋ ಇಲ್ಲ ಅಂತ ಕೇಳ್ತಾ ಇದ್ದಾರೆ. ಸೊ ಕಟಾಪ್ ಬಗ್ಗೆ ನಿಮ್ಗೆ ಹೇಳಿದ್ದೀನಿ ಆಲ್ರೆಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾ ಕ್ಲಿಕ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕಟಾಪ್ ಬಗ್ಗೆ ಕೊಟ್ಟಿದ್ದಾರೆ ಆಲ್ರೆಡಿ. ನೀವು ಕಟಾಪ್ನ ಚೆಕ್ ಮಾಡ್ಕೊಳ್ಳಿ, ಎಷ್ಟಕ್ಕೆ ನಿಂತಿದೆ, ಯಾವ ಕಾಸ್ಟ್ ಎಷ್ಟಕ್ಕೆ ನಿಂತಿದೆ ಅಂತ ಗೊತ್ತಾಗುತ್ತೆ. ಇದಕ್ಕಿಂತ ಸ್ವಲ್ಪ ಒಂದು ಅಥವಾ ಎರಡು ಮಾರ್ಕ್ಸ್ ಏನಾರ ವೇರಿಯೇಷನ್ ಐತಿ ನಿಮ್ಮ ಮಗಂದು ಮಗಳದ್ದು ಇನ್ನೂ ಬಂದಿಲ್ಲ ಅಂದರೆ, ಸೊ ಇದ್ರ ಮುಖಾಂತರ ನೀವು ತಿಳ್ಕೊಬೋದು ನನ್ನ ಮಗನ ನೆಕ್ಸ್ಟ್ ರೌಂಡ್ ಸೆಲೆಕ್ಷನ್ ಆಗುತ್ತೋ ಇಲ್ಲ ಅಂತೇಳಿ. ಎಷ್ಟು ಸೀಟ್ ಉಳಿತಾವೆ ಹೇಳಲಿಕ್ಕೆ ಆಗಂಗಿಲ್ಲ. ಆ ಸೀಟ್ ಉಳಿದಿರೋದು ಆಧಾರದ ಮೇಲೆ ಏನು ಮಾಡ್ತಾರೆ, ಸೊ ನೆಕ್ಸ್ಟ್ ಬಿಡ್ತಾ ಬರ್ತಾರೆ. ಈ ಪ್ರೊಸೆಸ್ ಕಂಪ್ಲೀಟ್ ಆಗ್ಲಿಕ್ಕೆ ಯಾವಾಗಂದ್ರೆ ನಾಲ್ಕನೇ ತಾರೀಕು ಏನಾಗೈತೆ, ಕೊನೆಯ ದಿನಾಂಕ ಆಗೈತೆ. ಸೊ ಇದೆಲ್ಲ ಪ್ರೊಸೆಸ್ ಕಂಪ್ಲೀಟ್ ಆದಮೇಲೆ ಏನು ಮಾಡ್ತಾರೆ, ನೆಕ್ಸ್ಟ್ ಒಂದು ವೀಕ್ ಒಳಗಡೆ ಏನು ಮಾಡ್ತಾರೆ ಇದನ್ನು ಸೊ ಸೆಕೆಂಡ್ ರೌಂಡ್ ಕೂಡ ಬಿಡ್ತಾ ಬರ್ತಾರೆ. ಮಾಹಿತಿ ನಿಮಗೆ ತುಂಬ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಭಾವಿಸ್ಕೊಳ್ತೇನೆ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.